ಗಸ್ತು.
ನಮಸ್ಕಾರ ವೀಕ್ಷಕರೇ, ಇದು AAP KI AWAAZ ಸುದ್ದಿವಾಹಿನಿ. 79ನೇ ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ಹಾವೇರಿ ನಗರದ ಹೊಸಮನಿ ಸಿದ್ದಪ್ಪ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಡಿಸಿ ವಿಜಯ್ ಮಹಾಂತೇಶ್, ಎಸ್ಪಿ ಯಶೋಧ ವಂಟಗೋಡಿ, ಜಿಲ್ಲಾ ಪಂಚಾಯತ್ ಸಿಇಒ ರುಚಿ ಬಿಂದಲ್ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತಿಯಲ್ಲಿ ಧ್ವಜಾರೋಹಣದ ಬಳಿಕ ಸಚಿವ ಶಿವಾನಂದ ಪಾಟೀಲ್ ವಿವಿಧ ತುಕಡಿಗಳಿಂದ ಗೌರವವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಅನೇಕ ಸಾಮಾಜಿಕ ರಾಜಕೀಯ ಗಣ್ಯರಿದ್ದರು. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಮಾಡ್ತಾ ಇದ್ದಾರೆ ಗೌರವಾನ್ವಿತ ಸಚಿವರು ಹಾಗೂ ಅತಿಥಿಗಳು. ಜೋರ ಚಪ್ಪಾಳೆ. ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ, ತಾವೆಲ್ಲರೂ ಎದ್ದು ನಿಲ್ಬೇಕು. ಸಚಿವರನ್ನ ಕರೆದೊಯ್ದು ಪ್ರತಿಯೊಂದು ಪ್ಲಟೂನ್ಗಳ ಕೆಲಸ ಇದೀಗ ಸಚಿವರಿಂದ. ದಯವಿಟ್ಟು ಎಲ್ಲರೂ ಬೇಡ, ದಯವಿಟ್ಟು ವೇದಿಕೆ ಮೇಲೆ. 15 ಪ್ಲಟೂನ್ಗಳನ್ನ ವೀಕ್ಷಕರ ಪರ ಗೌರವ ಸಲ್ಲಿಸಿದ್ರೆ, ಎರಡನೇದಾಗಿ ಲಿಂಗರಾಜ್ ಕರ್ಕಣ್ಣನವರ್, PSI, Haveri ಗ್ರಾಮೀಣ ಠಾಣೆ, ತಮ್ಮ ಟೀಮ್ನ ಪರವಾಗಿ ವಂದನೆ ಸಲ್ಲಿಸಿದ್ರೆ, ಮೂರನೇದಾಗಿ ಜಿಲ್ಲಾ ರಕ್ಷಕ ದಳ, ಜಿಲ್ಲಾ ಅರಣ್ಯ, ಒಂದೊಂದೇ ಪ್ಲಟೂನ್ಗಳು ಪೂಜನೀಯವು. ಗಸ್ತು ಪಾಲಕರು, ಅದೇ ರೀತಿಯಾಗಿ ಪೊಲೀಸ್ ವಾದ್ಯವೃಂದದ ಗೆಳೆಯರು ಕೂಡ ಸುಶಾದ ಸಂಗೀತ ನೀಡ್ತಾರೆ, ಅವರು ಕೂಡ ಗೌರವವನ್ನು ಸಲ್ಲಿಸಿದ್ದಾರೆ. ನಾಳೆ ಹಾವೇರಿಯ ಗೈಡ್ಸ್ನ ಕುಮಾರಿ ಸ್ಮೃತಿ ಕೆ ಮಂಗಳೂರು ಅವರು ತಮ್ಮ ಪ್ಲಟೂನ್ನ ಪರವಾಗಿ, ನಂತರದಲ್ಲಿ ತಿಪ್ಪಣ್ಣವರ್ ತಮ್ಮ ಪ್ಲಟೂನದ ಕುಮಾರ್ ಸಾಹಿಲ್ ಅಹಮದ್ ಹೊಸರಿತ್ತಿ ತಮ್ಮ ಪ್ಲಟೂನ್ನ ಪರವಾಗಿ ಗೌರವ ಸಲ್ಲಿಸ್ತಾ ಇದ್ದಾರೆ. ಆದರ್ಶ ಇಂಗ್ಲಿಷ್ ಮೀಡಿಯಂ ಪ್ರೌಢಶಾಲೆ ಹಾವೇರಿ, ಹಾವೇರಿ ಆದರ್ಶ ಇಂಗ್ಲಿಷ್ ಮೀಡಿಯಂ ಪ್ರೌಢಶಾಲೆ ಹಾವೇರಿ. ಲುಡೋಲ್ ಪ್ರೌಢಶಾಲೆಯ ಕುಮಾರ್ ಪ್ರಮೋದ್ ಹೊಳಲ್, ಲುಡೋಲ್ ಪ್ರೌಢಶಾಲೆಯ.